ಕಲ್ಯಾಣ ಪ್ರಾಪ್ತಿರಸ್ತು ಮಗಳೇ. ಆ ದೇವರ ಆಶೀರ್ವಾದದಿಂದ ನೀನು ಒಂದಲ್ಲ ಒಂದು ದಿನ ಮಾತಾಡೆ ಮಾತಾಡ್ತೀಯಮ್ಮ, ಮಾತಾಡೆ ಮಾತಾಡ್ತೀಯ.
ಅಪ್ಪ, ಚಂದ್ರಮುಖಿ ಎಷ್ಟೇ ಪೂಜೆ ಪುನಸ್ಕಾರ ಮಾಡಿದರು ಅವಳಿಗೆ ಯಾವತ್ತು ಮಾತು ಬರುವುದಿಲ್ಲಪ್ಪ, ಯಾವತ್ತು ಮಾತು ಬರುವುದಿಲ್ಲ.
ನಿಲೇಶ್! ದೈವಿ ಶಕ್ತಿ ಹೊಂದಿದ್ದರೆ ಏನೆಲ್ಲ ಪವಾಡಗಳು ನಡೆಯುತ್ತವೆ ಗೊತ್ತೇನಾ ನಿನ್ಗೆ? ಯಾಕಮ್ಮ ಯಾಕಮ್ಮ ನಿನ್ನಣ್ಣನ ಮಾತಿಗೆ ಈ ರೀತಿ ಹೇಳ್ತಾ ಇದ್ದೀಯಾ?
ತಂಗಿ, ದಯವಿಟ್ಟು ನನ್ನನ್ನು ಕ್ಷಮಿಸಮ್ಮ. ನಿನ್ನ ಮಾತನಾಡುವ ಶಕ್ತಿಯನ್ನೇ ಆ ಭಗವಂತ ಕಸಿದುಕೊಂಡು ಬಿಟ್ಟ. ನೋಡು, ಅಳಬೇಡ ಕಣಮ್ಮ. ನೀನು ಮೂಕಿಯಾದರೇನು, ಈ ಕುಟುಂಬದಲ್ಲಿ ಪ್ರಜ್ವಲಿಸುತ್ತಿರುವ ಚಂದ್ರ ಕಣಮ್ಮ ನೀನು, ಚಂದ್ರ.
ಹೌದಮ್ಮ, ಹೌದು ಮಗಳೇ, ನೀನು ಸಾಮಾನ್ಯ ಹೆಣ್ಣಲ್ಲ, ನೀನು ಸಕಲ ಕಲಾ ವಲ್ಲಭೆ. ಸಂಗೀತ ನುಡಿಸುವುದರಲ್ಲಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಕೀರ್ತಿ ತಂದವಳಮ್ಮ, ನೀ ಕೀರ್ತಿ ತಂದವಳು.
ಹೌದಪ್ಪ, ಈ ನನ್ನ ತಂಗಿಗೆ ಸರಿಸಾಟಿಯಾಗಿ ಈ ಊರಲ್ಲಿ ಯಾರಿದ್ದಾರೆ? ಚಂದ್ರನಿಗಿಂತ ಚಂದ ಈ ನಮ್ಮ ಚಂದ್ರಮುಖಿ.
ಯಾಕಮ್ಮ ಚಿಂತೆ ಮಾಡ್ತೀಯ? ನಿನ್ನಪ್ಪ ಕಾಲಿಲ್ಲದ ಕುಂಟ, ನಿನ್ನಣ್ಣ ನಮಗೋಸ್ಕರ ಅಲ್ಲಿ ಇಲ್ಲಿ ಕೆಲಸ ಮಾಡಿ ದುಡಿಯುತ್ತಿದ್ದಾನೆ. ಕಂಕಣ ಭಾಗ್ಯಕ್ಕೆ ಕಾಲ ಕೂಡಿ ಬರ್ಬೇಕಮ್ಮ, ಕಾಲ ಕೂಡಿ ಬರ್ಬೇಕು.
ಮಗಳೇ, ನೀನು ಸಾಮಾನ್ಯ ಹೆಣ್ಣಲ್ಲಮ್ಮ, ನಿನಗೆ ಗರುಡ ಮಚ್ಚೆ ಇದೆ. ಗೋಕರ್ಣಕ್ಕೆ ಬಂದ ಸ್ವಾಮಿಗಳು ನೀಡಿದ ಹಾರ ಇನ್ನು ನಿನ್ನ ಕೊರಳಲ್ಲಿ ಹಾಗೆ ಇದೆಯಮ್ಮ. ಗುರುಗಳ ಮಂತ್ರ ಶಕ್ತಿಯಿಂದ ನೀನು ಒಂದಲ್ಲ ಒಂದು ದಿನ ಮಾತಾಡೆ ಮಾತಾಡ್ತೀಯಮ್ಮ, ಮಾತಾಡೆ ಮಾತಾಡ್ತೀಯ.
ಹೌದಪ್ಪ, ಚಂದ್ರಮುಖಿ ಮೂಗಿಯಾದರೂ ಗುರಿ ಸಾಧಿಸಬೇಕೆಂಬ ಛಲ ಇದೆ. ದೇಶದ್ರೋಹಿ ನಂಜುಂಡೇಶ್ವರನ ಅಕ್ರಮ ಸಾರಾಯಿ ದಂಧೆಗೆ ಕಡಿವಾಣ ಹಾಕಿದವಳೆ ಈ ನಮ್ಮ ಚಂದ್ರಮುಖಿನಪ್ಪ, ಈ ನಮ್ಮ ಚಂದ್ರಮುಖಿ.
ಹೌದಮ್ಮ, ಹೌದು. ಗರುಡ ಮಚ್ಚೆ ಇದ್ದ ನೀನು ಯಾವುದಕ್ಕೂ ಹೆದರಲ್ಲ ಅಂತ ನನಗೆ ಚೆನ್ನಾಗ್ ಗೊತ್ತಮ್ಮ, ಚೆನ್ನಾಗ್ ಗೊತ್ತು. ನನ್ನ ಪ್ರಾಣವನ್ನು ಒತ್ತೆ ಇಟ್ಟೆ.